ರಾಜ್ಯ ಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಬೇಕು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ. ಮಕ್ಕಳು ಕ್ರೀಡಾ ಮನೋಭಾವದಿಂದ ಆಡಬೇಕು. ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಬೇಕು ಎಂದು ಮೊಳಕಾಲ್ಮೂರು ಗ್ಯಾಲಕ್ಸಿ ಲೈಫ್ ಸ್ಕೂಲ್ ಆಡಳಿತಾಧಿಕಾರಿ ಜಿಯಾವುಲ್ಲಾ ಹೇಳಿದರು. ದೈಹಿಕ ಶಿಕ್ಷಕರ ಸಹಯೋಗದಲ್ಲಿ ಬಾಲಕ ಬಾಲಕಿಯರ ಕ್ರೀಡಾಕೂಟದಲ್ಲಿ ಮಾತನಾಡಿದರು. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಈರಣ್ಣ ಮಾತನಾಡಿ, ಕ್ರೀಡೆಯಿಂದ ಆರೋಗ್ಯವನ್ನ ವೃದ್ಧಿಸಿಕೊಳ್ಳಬಹುದು ಎಂದರು.
ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಯಾವುದೋ ಒಂದು ಜೀವನದಲ್ಲಿ ಸೋಲನ್ನ ಬಹಳ ಸುಲಭವಾಗಿ ಒಪ್ಕೊಳ್ತೇವೆ. ಯಾಕಂದ್ರೆ ಯಾರು ಒಬ್ಬ ವ್ಯಕ್ತಿ ಸಾಧಿಸಲೆಂದು ಹೊರಟವನು ಸೋಲಿಗೆ ಹೆದರಬಾರದು, ಸೋಲಿಗೆ ನಾವು ಹೆದರಬಾರದು. ಒಮ್ಮೆ ಸೋತ ನಂತರ ಗೆಲುವಿನ ದಾರಿ ಮಾತ್ರ ನಾವು ಬಿಡಬಾರದು. ಸಾಧನೆ ಸೋಲಿಲ್ಲದೆ ನಮಗೆ ದೊರಕೋದಿಲ್ಲ. ಸಾಧನೆ ಸೋಲಿಲ್ಲದೆ ನಮಗೆ ಸಿಗುವುದಾದರೆ ಎಲ್ಲರಲ್ಲೂ ಸಹ ಸಾಧಕರೇ ಇರ್ತಿದ್ರು. ಹಾಗಾಗಿ ನಾವು ಜೀವನದಲ್ಲಿ ಅತಿ ಸುಲಭವಾಗಿ ಸೋಲುಗಳಿಗೆ ಬಲಿಯಾಗ್ತಾ ಇದೀವಿ ಇವತ್ತು ಸಮಾಜದಲ್ಲಿ. ಹಾಗಾಗಿ ನಾವು ಆ ಸೋಲುಗಳನ್ನ ನಮ್ಮ ಜೀವನದಲ್ಲಿ ಮೆಟ್ಟಿಲುಗಳಾಗಿ ಮಾಡಿಕೊಂಡು ಅದನ್ನ ಹಂತ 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 ಹಂತವಾಗಿ ಮೇಲ್ ಮೇಲಕ್ಕೆ ಹೋಗಂತ ಸಂದರ್ಭಗಳು ಸಹ ನಮ್ಮ ಜೀವನದಲ್ಲಿ ರೂಪಿಸ್ಕೊಳ್ಬೇಕಾಗ್ತದೆ. ನಮಗೆ ಬಹಳ ಮುಖ್ಯವಾಗಿ ಸಾಧ್ಯತೆ ಯಾವುದು, ಅಸಾಧ್ಯತೆ ಯಾವುದು, ಆ ಸಾಧ್ಯತೆ ಮತ್ತು ಅಸಾಧ್ಯತೆಗಳ ನಡುವಿನ ಒಂದು ವ್ಯತ್ಯಾಸವನ್ನ ತಿಳ್ಕೊಂಡಾಗ ನಾವು ಇಡೀ ಸಮಾಜದಲ್ಲಿ ನಮ್ಮ ಒಂದು ಸುಂದರವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳಕ್ಕಾಗ್ತದೆ.